And thank you so much ಎಲ್ಲ ಬಂದಿದ್ದೀರಿ. ನಮ್ಮ ಡಾರ್ಲಿಂಗ್ ಬಂದು ಇವತ್ತು ಟೀಸರ್ನ ಲಾಂಚ್ ಮಾಡಿದ್ದಾರೆ ನಮ್ಮ ಹುಡುಗಂದು. ಸೊ ಅವ್ರ ಆಶೀರ್ವಾದ ಸದಾ, ಅವರು ರವಿ ಬರ, ಅವ್ರ ಆಶೀರ್ವಾದ ಸದಾ, ನಮ್ಮ ಡಾರ್ಲಿಂಗ್ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಆ್ಯಂಡ್ ಯಾಕಂದರೆ ಯಾವತ್ತು ಸೊ ಪ್ರತಿ ಹೊಸಬರಿಗೆ ಬೆನ್ನೆಲುಬಾಗಿ ಯಾವಾಗಲೂ ನಿಂತಿರ್ತಾರೆ. ಎಲ್ಲೇ ಕರೆದ್ರು, ಎಷ್ಟೊತ್ತಲ್ಲೇ ಕರೆದ್ರು ಹೋಗ್ತಾರೆ, ಆಶೀರ್ವಾದ ಮಾಡ್ತಾರೆ, ಬ್ಲೆಸ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ಇದೇ ರೀತಿ ಇಲ್ಲೂ Rakkasapuradol ಬಂದಿದ್ದಾರೆ. ಸೊ ಬ್ಲೆಸ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಮಾಸ್ಟರ್ ಬನ್ನಿ ಮೇಲೆ. And master first production, and all the very best ಅಂತ ಹೇಳ್ತಾ, ಆ್ಯಂಡ್ ನಮ್ಮ ಹುಡುಗರೆಲ್ಲ ಬರ್ದಿದ್ದಾರೆ, ಡೈಲಾಗ್ ಬರ್ದಿದ್ದಾನೆ ಕ್ರಾಂತಿ ಇದಕ್ಕೆ, ಮತ್ತೆ ಸಾಂಗ್ ಬರ್ದಿದ್ದಾರೆ ನಮ್ಮ ಹುಡುಗರುಗಳು, ಎಲ್ಲ ಹುಡುಗರು. ಮಂಜು ಇದ್ದಾನೆ ಆ್ಯಂಡ್ ಭರತ ಇದ್ದಾನೆ, ದೇವು ಇದ್ದಾನೆ, ಎಲ್ಲ ಸಾಂಗ್ ಬರ್ದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮೊದಲನೇದಾಗಿ ನಮ್ಮ ಡಾರ್ಲಿಂಗ್ ಬಂದಿದ್ದಾರೆ. ಬಾ ಮಗ, ಯಾಕೆ ನೀನ್ ಕೂತಿದ್ಯಾ ಇಲ್ಲಿ? ಆಯ್ ಇಲ್ಲಿ ಬಾ ಬಾ ಬಾ. ಸುಪ್ರೀತ್ ಅವರು ಬಂದಿದ್ದಾರೆ. ಓಕೆ, ಎಲ್ಲ ರಾಜಣ್ಣ ಲಾಸ್ಟಲ್ಲಿ ಕರೆಯೋಣ. ರಾಜಣ್ಣ ಅವರು ಹೀರೋ ಅಲ್ವಾ ಇಲ್ಲಿ? ಆಮೇಲೆ ರಾಜಣ್ಣ ಅವಾಗಲೇ ಮಾತಾಡ್ಕೊಂಡ್ವಲ್ಲ, ಸೊ ಬೇಡವಾ? ಓಕೆ, ಡನ್ ಬಿಡಿ. ಓಕೆ, ಆ್ಯಂಡ್ ತುಂಬ ಖುಷಿ ಆಯಿತು. ಸೊ ಡಾರ್ಲಿಂಗ್ ಬಂದು ಸಪೋರ್ಟ್ ಮಾಡ್ತಾ ಇರೋದು ಇದಕ್ಕೆ. ಆ್ಯಂಡ್ ರಿಯಲಿ ಆ್ಯಂಡ್ ಒಂದು ಅದೇ ಬರ್ಬೇಕಾದ್ರೆ, ನಾವು ಬರ್ಬೇಕಾದ್ರೆ ಒಂದು ರೀಲ್ ನೋಡಿದೆ ನಾನು. ನೋಡಿ, I think ನೋಡಿರ್ತೀರಿ ನೀವು. ಇವಾಗ ಕರ್ನಾಟಕ ಫುಲ್ ಫೇಮಸ್ ಅದೇನೆ. ಇವಾಗ ನಾವು ಕತೆ ಹೇಳ್ಬೇಕಾದ್ರೆ ರವಿ ಇದ್ದಾನಲ್ಲ ಡೈರೆಕ್ಟ್ರು, ಬರಲೇ ಎಲ್ಲ ಇವಾಗ ಒಂದ್ಸರಿ ಡಾರ್ಲಿಂಗ್, ಅಲ್ಲಲ್ಲ, ಅದೇ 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 ಒಂದ್ಸರಿ ಡಾರ್ಲಿಂಗ್ಗೆ ವಿಲನ್ ಕತೆ ಹೇಳ್ತಿದ್ದ ಆಯ್ತಾ. ಹೇಳ್ಬೇಕಾರೆ ಬೈದ್ರು, ಏಯ್ ಏನು ನನ್ ಮಕ್ಕಳು ನೀವು ಏನು ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾರೆ ಕಣೋ. ಏನ್ ರೆಸ್ಪೆಕ್ಟ್ ಅಂದ್ರೆ ಪಾತ್ರಗಳಿಗೆ, ಏ ಅವನಜ್ಜಿ ಅವನ ಹಂಗೆ ಹಿಂಗೆ ಅಂತಾರೆ. ಏಯ್ ನನ್ನ ಮಕ್ಳ ಹೊಡಿತೀನಿ ನಿಮ್ಗೆ, ಹಿಂಗೆಲ್ಲ ಮಾತಾಡೋದು ನೀವು. ನನಗೆ ಇವತ್ತಿನವರೆಗೂ ಈಗ್ಲೂವರೆಗೂ ನಾವು ಬಂದು ನನ್ನ ಪಕ್ಕ ಕೂತಿರೋರ್ಗು ನಂಗೆ ನಗು ನಿಲ್ಸಕ್ ಆಗ್ತಾನಿಲ್ಲ. ಯಾಕೆಂದ್ರೆ ಅಪ್ಪ ಸದ್ಯ ನಮ್ಮ ರೂಟಿಗೆ ಬಂದ್ರಲ್ಲಪ್ಪ, ಅಯ್ಯೋ ಅಯ್ಯೋ ಗುರುವೇ ರಾಘವೇಂದ್ರ. ನನಗೆ ಆ ಸ್ಟೈಲ್ ಚೆನ್ನಾಗಿತ್ತು. ಏನ್ ಹಿಂಗ್ ಹೋಯ್ತಾ ಇದ್ರತೆಗೆ ಹೋಗ್ಕೊಂಡು, ಏಯ್ ಏನ್ ಮಾಡ್ತಿದ್ರ ನೀವು, ಹಿಂಗೆ ಆಗ್ತಾ ಇದ್ರೆ ಹೋಗ್ತಾನೆ ಇರ್ತದೆ ಅದು ಅಂತ. ನಾನು ಕ್ಯಾಮ್ರಾ ಇಟ್ಟಿದ್ರು ಹೋಗ್ತಿರ್ಲಿವಲ್ಲ ಹಿಂಗೆ. I big fan dialogue darling, ಅದು ಬಿಗ್ ಫ್ಯಾನ್ ಬಿಡಿ, ಅದು ನಾನು ಕೊನೆಯವರೆಗೂ ಬಿಗ್ ಫ್ಯಾನ್, ಬಟ್ ಆ ಡೈಲಾಗಿಗೆ. And thank you, thank you so much. ಅದ್ಭುತವಾಗಿದೆ ಟೀಸರು, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಅಂಡ್ 6ನೇ ತಾರೀಕು ಬರ್ತಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you, thank you so much. ಈಗ ಡಾರ್ಲಿಂಗ್ ಕೊಡ್ತೀನಿ ಇವಾಗ.
ಅಲ್ಲ ಪ್ರೇಮ್, ಎರಡೆರಡು ಕಾಸ್ಟ್ಯೂಮಲ್ಲಿ ಸಾಂಗ್ ಆಡಿ ಇದೆ ಮೊದಲನೇ ಸರಿ ನೋಡಿದ್ದು.
ಅವ್ರಿಗೆ ಬಂದ್ರೆ ಆನ್ಸರ್.
ಖುಷಿ ಪಡಿ, ಅಟ್ಲೀಸ್ಟ್ ಬಟ್ಟೆ ಹಾಕೊಂಡು ಹಾಡಿದ್ದಾರೆ.